तक सूरज चांद रहेगा,
बाबा तेरा नाम रहेगा।
जब तक सूरज चांद रहेगा,
बाबा तेरा नाम रहेगा।
जय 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 भीम।
जय भीम, जय भीम।
जय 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 भीम।
ಜೈ ಭೀಮ್, ಜೈ ಭೀಮ್. ಆವಾಜ್ ದೋ.
ಅಂಬೇಡ್ಕರ್ ಅವರಿಗೆ, ಮಹಾಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 200 ಮೀಟರ್ ಅಳತೆಯ ಮೂರ್ತಿ ನಿರ್ಮಾಣದ ಸಂಕಲ್ಪದೊಂದಿಗೆ, ಇದು ಕರ್ನಾಟಕ ಅಲ್ಲ, ಕೇವಲ ಭಾರತದ ದೇಶದ ಇತಿಹಾಸದಲ್ಲಿ ಈ ಕಾಲ್ನಡಿಗೆ ಜಾಥಾ ಒಂದು ಚರಿತ್ರಾರ್ಹವಾದಂತಹ ಜಾಥವಾಗಲಿದೆ ಅಂತ ನಾವು ಭಾವಿಸುತ್ತೇವೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಪಕ್ಕದ ತೆಲಂಗಾಣ ರಾಜ್ಯ, ಆಂಧ್ರದ ರಾಜ್ಯದಲ್ಲಿ ಬಹಳ ಬೃಹತ್ವಾದಂತಹ ಪ್ರತಿಮೆಗಳ ನಿರ್ಮಾಣ ಆಗಿದೆ. ಆದರೆ ಕರ್ನಾಟಕದಲ್ಲಿ ಅಂತ ಒಂದು ಮೂರ್ತಿ ನಿರ್ಮಾಣ ಆಗ್ಬೇಕಂತ ಹೇಳಿ ನಮ್ಮ ಮುರುಗೇಶ್ ಅವರು ಬೆಂಗಳೂರಿನಿಂದ, ವೈಟ್ ಫೀಲ್ಡ್ ಮುರುಗೇಶ್ ಅವರು ಇವತ್ತು ಕರ್ನಾಟಕದ ತುತ್ತ ತುದಿ ಬೀದರ್ನಿಂದ, ಇವತ್ತು ಐತಿಹಾಸಿಕ ಭೂಮಿಯಿಂದ, ಇಲ್ಲಿ ಬಿ ಶ್ಯಾಮಸುಂದರ್ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೈಚಾರಿಕ ಕ್ರಾಂತಿಯ ನೆಲದಿಂದ, ಬಸವಣ್ಣನವರ ಕ್ರಾಂತಿಯ ನೆಲದಿಂದ ಈ ಕಾಲ್ನಡಿಗೆ ಜಾಥಾ ಪ್ರಾರಂಭ ಆಗಿದೆ. ಇದು ಖಂಡಿತ ಯಶಸ್ವಿ ಆಗಿ ನಿಮ್ಮ ಬೇಡಿಕೆಗೆ ಸರ್ಕಾರ ಸ್ಪಂದಿಸಲೇಬೇಕು. ಯಾಕಂದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸಮಾಜ ಕಲ್ಯಾಣ ಮಂತ್ರಿಗಳು ಮಾತೆತ್ತಿದ್ರೆ ಇದು ಬುದ್ಧ, ಬಸವ, ಅಂಬೇಡ್ಕರ್ ತತ್ವದ ಮೇಲೆ ನಡೀತಕ್ಕಂಥ ಸರ್ಕಾರ ಅಂತ ಹೇಳ್ತಾರೆ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ ಒಂದು ಪ್ರತಿಮೆಯನ್ನು ನಿರ್ಮಾಣ ಮಾಡೋದ್ರ ಮುಖಾಂತರ ಈ ರಾಜ್ಯದ ಜನರಿಗೆ ಒಂದು ಅಂಬೇಡ್ಕರ್ ಆಶಯದ ನಿಜವಾದಂತಹ ಸರ್ಕಾರ ನಾವು ನಡೆಸ್ತಾ ಇದೀವಿ ಅಂತಕ್ಕಂಥ ಸಂದೇಶನ ಕೊಡ್ಬೇಕಂತ ಹೇಳಿ ನಾವು ಈ ಭಾಗದಿಂದ ಒತ್ತಾಯವನ್ನು ಮಾಡ್ತೇವೆ. ಇದು ಅತ್ಯಂತ ಯಶಸ್ವಿ ಆಗಲಿ. ಮತ್ತು ನಮ್ಮ ಕಾಲ್ನಡಿಗೆ ಜಾಥಾದಲ್ಲಿ ಭಾಗವಹಿಸತಕ್ಕಂಥ ನಮ್ಮ ಎಲ್ಲ ಗೆಳೆಯರು, ಸ್ವಲ್ಪ ಬೇಸಿಗೆ ಕಾಲ ಇದೆ, ಮಾರ್ಚ್, ಏಪ್ರಿಲ್ ಮತ್ತು ಮೇ ಇವೆಲ್ಲ 3 ತಿಂಗಳ 40 ದಿನದ ಪೂರ್ತಿ ಕಂಪ್ಲೀಟ್ ಬೇಸಿಗೆ ಕಾಲದಲ್ಲಿ ನಡಿಬೇಕಾಗುತ್ತೆ. ತಮ್ಮ ಆರೋಗ್ಯವೂ ಕೂಡ ಗಮನದಲ್ಲಿಟ್ಕೊಂಡು ಹೆಚ್ಚು ನಡೆದೇನೆ, 4 ದಿನ ತಡ ಆಗಲಿ, ಹೆಚ್ಚು ನಡೆಯದೇನೆ ತಾವು ಅಲ್ಲಲ್ಲಿ ವಿಶ್ರಾಂತಿಯನ್ನು ಪಡೆದುಕೊಂಡು, ಅಲ್ಲಲ್ಲಿ ಊಟ ಉಪಹಾರನ ಮಾಡಿಕೊಂಡು ಆರಾಮಾಗಿ ಈ ಕಾಲ್ನಡಿಗೆ ಜಾಥಾವನ್ನ ಮುಗಿಸಬೇಕು. ನಮ್ಮ ಇಡೀ ಬೀದರ್ ಜಿಲ್ಲೆ ಎಲ್ಲಾ ದಲಿತ ಸಮಾಜದ ಪರವಾಗಿ ನಿಮಗೆ ಅತ್ಯಂತ ಅತ್ಯಂತ ಭೀಮ ವಂದನೆಗಳನ್ನು ಸಲ್ಲಿಸಿ, ಇದರ ಸಮಾರೋಪ ಸಮಾರಂಭ ಏನು ಬೆಂಗಳೂರಿನಲ್ಲಿ ನಡೀತೆ, ಯಾಕಂದ್ರೆ ನಮ್ಮ ಬೀದರ್ ಜಿಲ್ಲೆಯಿಂದ ನೂರಾರು ಜನ ನಮ್ಮ ಸಂಘಟನೆಯ ಕಾರ್ಯಕರ್ತರು ಎಲ್ಲ ಬಂದು ಭಾಗವಹಿಸಿ ನಿಮ್ಮ ಹೋರಾಟವನ್ನು ಯಶಸ್ವಿಗೊಳಿಸ್ತೀವಿ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಏನಾಗಲ್ಲ, ಇರ್ಲಿ ಬಿಡ್ರಿ ಸರ್.
बोलो भीम भगवान की, बोलो भीम भगवान की, बोलो रे बोलो, जोर से बोलो, जोर से बोलो, ताकत से बोलो, हिम्मत से बोलो, बोलो भीम भगवान की, बोलो.